ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಏನು ಬಿಜಯಂಗೈದಿರಿ ಇತ್ತಲು ಮಾನನಿಧಿ ಕೊಳ್ಳಿರಿ, ಸುರೇಂದ್ರನ ಮಾನಿನಿಯರು ಅಭಿವಂದನೀಯರು, ನಾವು ಕೃತಾರ್ಥರಲ. ಏನು ಬೆಸಸೆನಗೇನು ಹದ ನಿಮಗಾನು ಮಗನು ಉಪಚಾರವೇಕೆ ಮನೋನುರಾಗದಲರುಗಿಯಂದನು ಪಾರ್ಥನೂರ್ವಶಿಗೆ.
ಇಲ್ಲಿ ಬಹಳ ಚೆನ್ನಾಗಿ ಮಾತಾಡ್ಸ್ತಾ ಇದ್ದಾನೆ. ಏನು ಸವಾರಿ ಈ ಕಡೆಗೆ ಬಂತಲ್ಲ, ಏನು ತಾವು ಈ ಅರ್ಧರಾತ್ರಿಯಲ್ಲಿ ಇಲ್ಲಿಗೆ ಬರೋಣವಾಯ್ತಲ್ಲ, ತಮ್ಮ ಆಗಮನವಾಯ್ತಲ್ಲ. ಅಲ್ಲ, ಮಾನನಿಧಿ, ನೀವು ಅಭಿಮಾನದ ಒಂದು ಗಣಿ, ನೀವು ನೀವು ಕೂತ್ಕೋಬೇಕು, ನಿಂತ್ಕೊಂಡೇ ಇದ್ದೀರಿ. ನನಗೆ ನಿಮ್ಮನ್ನು ನಿಂತ್ಕೊಂಡಿರೋದು ನೋಡಿದ್ರೆ ನಾನು ಬಹಳ ತಪ್ಪು ಮಾಡಿಬಿಟ್ಟೆ ಅನ್ನಿಸ್ತಾ ಇದೆ, ದಯವಿಟ್ಟು ಇಲ್ಲಿ ಕೂತ್ಕೊಳ್ಳಿ ಅಂತಂದ. ಅಂದ್ಕೂಡ್ಲೆ ಊರ್ವಶಿ ನೋಡ್ತಾ ಇದ್ದಾಳೆ. ಅಲ್ಲ, ನೀವು ಸುರೇಂದ್ರನ ಮಾನಿನಿಯರು, ನಮ್ಮ ದೇವೇಂದ್ರನ ರಾಣಿವಾಸದಲ್ಲಿರೋರು ನೀವು. ನೀವು ಏನೇ ಆಗಲಿ ದೇವೇಂದ್ರ ನಮಗೆ ತಂದೆ, ಆ ತಂದೆಯ ರಾಣಿವಾಸದವರು ಅಂತಂದ್ರೆ ನನಗೆ ಯಾವತ್ತೂ ಕೂಡ ನೀವು ಅಭಿವಂದನೀಯರೇ. ಶಾಸ್ತ್ರದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ತಂದೆಯ ಪಿತೃಪತ್ನಿಯೋ ಮಾತರಹ ಅಂತ. ತಂದೆಗೆ ಎಷ್ಟು ಜನ ಪತ್ನಿಯರಿದ್ರೂ ಅವರೆಲ್ಲ ತಾಯಿಯ ಸ್ಥಾನದಲ್ಲೇ ಇರಬೇಕು ಅಂತ. ಹಾಗಾಗ್ಬಿಟ್ಟು ಇಲ್ಲಿ ಅರ್ಜುನ ಹೇಳ್ತಾ ಇದ್ದಾನೆ, ನೀವು ಸುರೇಂದ್ರನ ಮಾನಿನಿಯರು, ಅವರ ಪರಿವಾರದವರು, ಆದ್ದರಿಂದ ನೀವು ನನಗೆ ತಾಯಿ ಸಮಾನ ಅಭಿವಂದನೀಯರು. ಅಲ್ಲ, ಈ ಅರ್ಧರಾತ್ರಿಯಲ್ಲಿ ತಮ್ಮ ದರ್ಶನವಾಯಿತಲ್ಲ, ನಿಜವಾಗಿಯೂ ನಾನು ಕೃತಾರ್ಥ. ಎಂಥ ಒಂದು ಸಂದರ್ಭ ಅಲ್ಲ. ಈಗ ನನಗೆ ಏನು ಅಪ್ಪಣೆ ದಯವಿಟ್ಟು ತಿಳಿಸ್ಬೇಕು ಅಂತ. ಇಲ್ಲಿ ಅರ್ಜುನನಿಗೆ ಪೂರ್ಣವಾಗಿ ಅವಳ ಮೇಲೆ ಗೌರವವೇ ಇದೆ. ದ್ರೌ ಊರ್ವಶಿ ಪೂರ್ಣವಾಗಿ ಅವಳನ್ನ ಅವನ ಬಳಿಗೆ ಕಾಮಾತುರಳಾಗಿ ಬಂದಿದ್ದಾಳೆ. ಆದರೆ ಅರ್ಜುನನ ಮಾತಲ್ಲಿ ನನಗೇನು ಅಪ್ಪಣೆ, ಈಗ ನೀವು ಯಾವ ರೀತಿ ನನ್ನನ್ನು ಮಾತಾಡ್ಸೋಕೆ ಬಂದಿದ್ದೀರಿ, ಇದರಲ್ಲಿ ನೀವು ಸಂಕೋಚ ಪಡಬೇಕಾಗಿಲ್ಲ. ನಾನು ನಿಮಗೆ ಮಗ ಇದ್ದಾಗೆ, ಆದ್ದರಿಂದ ನಾನು ನಿಮಗೆ ಮಗ, ದೇವೇಂದ್ರನ ಮಗ ನಿಮಗೂ ಮಗನೇ. ಆದ್ದರಿಂದ ಇಲ್ಲಿ ಉಪಚಾರ ಏನು ಬೇಡ, ಅರ್ಜುನ ಹತ್ರ ಹೇಗೆ ಮಾತಾಡಬೇಕು ಏನೂ ಒಂದು ಯೋಚನೆ ಇಲ್ಲ. ಮನೋನುರಾಗದಲ್ಲಿ ಅರುಹಿ ಅಂತಂತ ಇದ್ದಾನೆ. ನಿಮ್ಮ ಮನಸ್ಸಿನಲ್ಲಿ ಬಹಳ ಪ್ರೀತಿಯಿಂದ ನೀವು ಹೇಳಬೇಕು, ಯಾವುದೇ ಒಂದು ಸಂಕೋಚ ಪಡಬೇಕಾಗಿಲ್ಲ, ದಯವಿಟ್ಟು ಹೇಳಿ ಅಂತ ಹೇಳ್ಬಿಟ್ಟು ಅರ್ಜುನ ಸಹಜವಾಗಿ ಮಾತಾಡ್ತಾ ಇದ್ದಾನೆ. ಅರ್ಜುನನಿಗೆ ಆ ಒಂದು ಉರ್ವಶಿಯ ಮೇಲೆ ಮಾತೃ ಗೌರವವೇ ಇರೋದು, ಅದೇ ರೀತಿಯಲ್ಲಿ ಮಾತಾಡಿಸ್ತಾ ಇದ್ದಾನೆ. ಅದು ಕೇಳಿದ ಕೂಡಲೇ ಅಂಥ ಒಂದು ಉತ್ಸಾಹದಲ್ಲಿ ಕಾಮಾತುರಳಾಗಿ ಬಂದಂಥ ಉರ್ವಶಿಗೆ ಒಂದು ಕ್ಷಣ ಬೆರಗಾಗ್ಬಿಟ್ಲು.
ನುಡಿಗೆ ಬೆರಗಾದಳು, ಮನೋಜನ ಸಡಗರಕ್ಕೆ ತೆಕ್ಕಿದಳು. ನುಡಿಗೆ ಬೆರಗಾದಳು, ಪಾರ್ಥನ ನಡವಳಿಕೆಗೆ ಮೆಚ್ಚಿದಳು, ಬೆಚ್ಚಿದಳಂಗಜಾಸ್ತ್ರದಲ್ಲಿ ಕಡುಗಿದಳು ಖಾತಿಯಲಿ, ಲಜ್ಜೆಯ ಬಿಡೆಯದಲಿ ಭಯಗೊಂಡಳಂಗನೆ ಮಿಡುಕಿದಳು ವಿವಿಧಾನುಭಾವದ ರಸದ ಭಂಗಿಯಲಿ.
ಆ ಭಾವವನ್ನ ಕವಿ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾನೆ ಅಂತಂದ್ರೆ, ತಾನು ಅರ್ಜುನನನ್ನ ಪ್ರೀತಿಸ್ಬಿಟ್ಟು ಪ್ರಿಯಕರ ಅನ್ನೋ ಭಾವದಲ್ಲಿ ಬಂದಿದ್ದಾಳೆ, ಅವನು ಅಮ್ಮ ಅಂತ ಮಾತಾಡ್ತಾ ಇದ್ದ ಮಾತಾಡಿಸ್ತಾ ಇದ್ದಾನಲ್ಲ, ಒಂದು ಕ್ಷಣ ಅವಳಿಗೆ ಆಶ್ಚರ್ಯವಾಗ್ಬಿಡ್ತು, ಏನ್ ಹೀಗೆ ಮಾತಾಡ್ತಾ ಇದ್ದಾನಲ್ಲ ಅಂತ ಹೇಳ್ಬಿಟ್ಟು. ಮತ್ತೆ ಆ ಒಂದು ತನ್ನಲ್ಲಿ ಆ ಒಂದು ಕಾಮದ ಉತ್ಸಾಹ ಎದ್ದಿದೆಯಲ್ಲ, ಆ ಕಾಮೋತ್ಸಾಹಕ್ಕೆ ಒಂದು ಕ್ಷಣ ಹೆದರಿಬಿಟ್ಲು. ಏನು ನಾನು ಹೀಗೆ ಬಂದಿದ್ದೀನಿ, ಈ ತರಹ ಮಾತಾಡ್ತಾ ಇದ್ದಾನಲ್ಲ ಅಂತ ವಿರೋಧವಾಗಿ ಕೂಡಲೇ. ಆದರೆ ಅದೇ ಹೊತ್ತಲ್ಲೇ ಅವಳಿಗೆ ಈ ಅರ್ಜುನನಿಗೆ ಎಂಥ ನಡವಳಿಕೆ, ಅರ್ಧರಾತ್ರಿಯಲ್ಲಿ ಸುಂದರಿಯಾದವಳು ಅಲಂಕಾರ ಮಾಡ್ಕೊಂಡ್ಬಿಟ್ಟು ಉತ್ಸಾಹದಿಂದ ಕಾಮಾತುರಳಾಗಿ ಬಂದಾಗ ಅಮ್ಮ ಅಂತ ಮಾತಾಡಿಸ್ತಾ ಇದ್ದಾನಲ್ಲ, ಪರ ಏನೋ ಮಾತೃವತ್ ಪರದಾರೇಶು ಅಂತ ಹೇಳ್ತಾರಲ್ಲ, ಇನ್ನೊಬ್ಬರ ಪತ್ನಿಯರಲ್ಲಿ ಬೇರೆಯ ಯುವತಿಯರಲ್ಲಿ ಸಹೋದರಿ ಭಾವ ಮಾತೃಭಾವವನ್ನು ಮಾಡಬೇಕು ಅಂತ ಹೇಳ್ತಾರಲ್ಲ ಶಾಸ್ತ್ರದಲ್ಲಿ, ಆ ರೀತಿ ಅರ್ಜುನನ ನಡವಳಿಕೆ ನೋಡಿಬಿಟ್ಟು ಅವಳಿಗೆ ಬಹಳ ಸಂತೋಷವಾಗ್ತಾ ಇದೆ. ಆದರೆ ಕಾಮನ ಬಾಣ ನೆಟ್ಟು ಬಿಟ್ಟಿದೆ, ಅಲ್ಲಿ ಬೆಚ್ಚುತ್ತಾ ಇದ್ದಾಳೆ ಅವಳು ಅರ್ಜುನನ ಈ ಭಾವವನ್ನು ನೋಡಿಬಿಟ್ಟು. ಅದರ ಜೊತೆಯಲ್ಲಿ ಅವಳಿಗೆ ಆವೇಶದಿಂದ ಸಿಟ್ಟು ಬರ್ತಾ ಇದೆ. ಇಷ್ಟು ನಾನು ಅಲಂಕಾರ ಮಾಡಿಕೊಂಡು ನಿನ್ನ ಜೊತೆಯಲ್ಲಿ ಇರೋದಕ್ಕೆ ಬಂದರೆ ನೀನು ಎಂಥವನು ನೀನು ಅಂತ ಹೇಳಿ ಅದ್ರ ಬಗ್ಗೆ ಅರ್ಜುನನ ಮೇಲೆ ಸಿಟ್ಟಾಗ್ತಾ ಇದೆ. ಆಮೇಲೆ ಸಂಕೋಚದಿಂದ ನಾಚಿಕೆ ಆಗ್ತಾ ಇದೆ. ನಾನೀಗ ಹೇಗೆ ಮಾತಾಡೋದು ಇವನ ಹತ್ರ, ಇವನು ಈ ಭಾವದಲ್ಲಿದ್ದಾಗ ಇವನ ಹತ್ರ ಹೇಳೋದು ಹೇಗೆ ಅಂತ ಹೇಳ್ಬಿಟ್ಟು ಅದರಲ್ಲಿ ಅವಳಿಗೆ ಆ ಸಂಕೋಚದಿಂದ ಲಜ್ಜಿತಳಾಗ್ತಾ ಇದ್ದಾಳೆ. ಒಂದು ಕ್ಷಣ ಭಯವಾಗ್ತಾ ಇದೆ, ಎಂಥ ಕೆಲಸವಾಗ್ಬಿಡ್ತು ಅಂತ ಹೇಳಿ. ಹೀಗೆ ಆ ಉರ್ವಶಿಗೆ ಅನೇಕ ರೀತಿಯ ಆ ಭಾವಗಳು ಬಂದ್ಬಿಟ್ಟು ಅದರ ರಸ ನಿಷ್ಪತ್ತಿಯಾಗ್ಬಿಟ್ಟಿದೆ. ಆ ಅನುಭವದಲ್ಲಿ ಅವಳು ಅನೇಕ ರೀತಿಯ ಭಾವಕ್ಕೆ ಒಳಗಾಗಿದ್ದಾಳೆ.
ಏಕೆ ನುಡಿದನೋ ಚಿತ್ರಸೇನನು, ಏಕೆ ನುಡಿದನೋ ಚಿತ್ರಸೇನನು, ಅದೇಕೆ ನಾ ಕೈಗೊಂಡೆನು ಎತ್ತಣ ಕಾಕು ಮೂಳೆಗೆ ಕೋಳು ಹೋದೆನೋ ಕಾಮನೆಂಬವಗೆ.
ಕೋಳು
ಲೋಕವರ್ತಕವಲ್ಲದಿವನ ಅದೇಕೆ ವಿಧಿ ನಿರ್ಮಿಸಿದನೋ, ಲೋಕವರ್ತಕವಲ್ಲದಿವನನು ಅದೇಕೆ ವಿಧಿ ನಿರ್ಮಿಸಿದನೋ, ನಾನೇಕೆ ನರನೇಕೆ ನಾನೇಕೆ ನರನೇಕೆ ಎನುತ ಸುಯಿದಳು ಬೈದು ಕಮಲ ಜನ. ಆ
ಅಲ್ಲ, ನನ್ನ ಪಾಡಿಗೆ ನಾನಿದ್ದೆ, ಈ ಚಿತ್ರಸೇನ ಯಾತಕ್ಕೋಸ್ಕರ ನನ್ನ ಬಳಿಗೆ ಬಂದ, ಯಾಕೆ ನುಡ್ದ? ಆಯಿತು, ಚಿತ್ರಸೇನ ಹೇಳ್ದ, ನಾನು ಇಷ್ಟು ತಿಳುವಳಿಕೆ ಬೇಡವಾ? ಏನಪ್ಪ ಅರ್ಜುನ್ ಹತ್ರ ಒಂದು ಮಾತು ಕೇಳಿದೀಯಾ, ಅವನಿಗೆ ನನ್ನ ಮೇಲೆ ಅಂಥ ಅನುರಾಗವಿದೆಯಾ ಅಂತ ಹೇಳ್ಬಿಟ್ಟು ಒಂದು ಮಾತು ಕೇಳಿ ಬರಬೇಕೋ ಬೇಡವೋ? ನಾನು ಹಾಗೆ ಅವನು ಹೇಳ್ದ ಅಂತ ಹೇಳಿ ತಡದಡ ತಡ ಬಂದ್ಬಿಟ್ನಲ್ಲ. ಅದಕ್ಕೆ ಇಲ್ಲಿ ಎತ್ತಣ ಕಾಕುಮೂಳೆಗೆ ಕೋಳು ಹೋದೆನೋ ಕಾಮನೆಂಬವಗೆ. ಇಲ್ಲಿ ಕಾಕುಮೂಳ ಅನ್ನೋ ಶಬ್ದದಲ್ಲಿ ಸ್ವಾರಸ್ಯ ಹೇಳಿದ್ರೆ ನಾಲಾಯಕ್ ಅಂತ ಅಲ್ಲ, ಈ ಕಾಮ ಅನ್ನುವಂಥ ಒಬ್ಬ ನಾಲಾಯಕ್ ಮನುಷ್ಯ ಇದಾನಲ್ಲ, ಅವನಿಗೆ ನಾನ್ಯಾಕೆ ಕೋಳು ಹೋದೆ, ಬಲಿಯಾಗ್ಬಿಟ್ಟೆ, ನಾನ್ಯಾಕೆ ಈ ಕಾಮನಿಗೆ ಸಿಗಾಕೊಂಡ್ಬಿಟ್ಟೆ, ನನಗ್ಯಾಕೆ ಮನಸ್ಸಲ್ಲಿ ಇಷ್ಟು ಆಸೆ ಬಂದ್ಬಿಡ್ತು?
ಇಲ್ಲಿ ಹೇಳ್ತಾ ಇರ್ಬೇಕಾದ್ರೆ ಕವಿ ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾನೆ, ಅರ್ಜುನ ಇದಾನಲ್ಲ, ಇವನು ಲೋಕವರ್ತಕನಲ್ಲ. ಅಂದ್ರೆ ನಮ್ಮಲ್ಲಿ ಹೇಳ್ತಾರೆ, ಸ್ವಾಮಿ ಈ ಕಾಲಕ್ಕೆ ನೀವು ಲಾಯಕ್ಕಲ್ಲ ಅಂತ ಹೇಳಿ ನಾವೆಲ್ಲ ಹೇಳ್ತಾ ಇರ್ತೀವಿ. ಆ ವರ್ತಕ ಅಂದ್ರೆ ವ್ಯಾಪಾರಿ ಅಂತಂದ್ರೆ ವರ್ತಮಾನಕ್ಕೆ ತಕ್ಕಂತೆ ಇರೋವನು ಅಂತ ಹೇಳ್ತಾರಲ್ಲ, ಎಳ್ಕೊಂಡಂಗೆ ಎಣ್ಣೆ ಮಾರದ ಅಂತ. ಅಂದ್ರೆ ಯಾವ ರೀತಿ ನಡೀತಾ ಇದೆಯೋ ಅದಕ್ಕೆ ತಕ್ಕಂತೆ ಅವನು ಮಾರ್ಬೋದು, ಮಾರೋದು ಕೊಳ್ಳೋದು ಮಾಡಬೇಕು ಅಂತ. ಅದಕ್ಕೆ ವರ್ತಕ ಅಂತ ವರ್ತಮಾನಕ್ಕೆ ತಕ್ಕಂತೆ ಹೇಳ್ಕೊಂಡು. ಇವನು ಲೋಕದ ವರ್ತಕನೇ ಅಲ್ಲ. ಅಲ್ಲ, ಈ ಲೋಕದ ನಡವಳಿಕೆಯೇ ಗೊತ್ತಿಲ್ಲ ಅವನಿಗೆ. ಅರ್ಧರಾತ್ರಿಯಲ್ಲಿ ಒಬ್ಬ ಯುವತಿ ಇಷ್ಟು ಅಲಂಕಾರ ಮಾಡಿಕೊಂಡು ಬರ್ತಾಳೆ ಅಂದ್ರೆ ಯಾತಕ್ ಬರ್ತಾಳೆ ಅಂತ ಹೇಳಿ ಈ ರೀತಿ ಪ್ರಶ್ನೆ ಕೇಳೋದ ಇವನು? ಅರ್ಜುನನಂತ ಅವನು ಕೇಳೋ ಪ್ರಶ್ನೆನ ಇದು? ಅಲ್ಲ, ಇಂಥ ಒಬ್ಬ ಆ ಲೋಕದ ಒಂದು ನಡವಳಿಕೆ ಗೊತ್ತಿಲ್ಲದೆ ಇದ್ದವನು, ಹೆಂಗಸರ ಮನಸ್ಸು ಗೊತ್ತಿಲ್ಲದೆ ಇದ್ದ ಇಂಥ ಅರ್ಜುನನನ್ನ ಬ್ರಹ್ಮ ಯಾಕೆ ಸೃಷ್ಟಿ ಮಾಡ್ದ? ಬ್ರಹ್ಮ ಸೃಷ್ಟಿ ಮಾಡ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡೋದಲ್ವಾ? ಹೇಳ್ತಾ ಇದ್ದಾಳೆ, ನನ್ನನ್ನು ಯಾಕೆ ಸೃಷ್ಟಿ ಮಾಡ್ದ, ಈ ಅರ್ಜುನನನ್ನು ಯಾಕೆ ಸೃಷ್ಟಿ ಮಾಡ್ದ ಈ ಬ್ರಹ್ಮ ಅಂತ ಹೇಳ್ಬಿಟ್ಟು ಬ್ರಹ್ಮನ್ ಬೈಕೋತಾ ಇದ್ದಾಳೆ ಅಂತ. ಭಾಗವತದಲ್ಲೂ ಕೂಡ ಬಹಳ ಸಾರಸ್ಯವಾಗಿ ಭಾಗವತಕಾರ ಹೇಳ್ತಾರೆ. ಆ ಕೃಷ್ಣ ಇದರಿಂದ ಕಾಡಿಂದ ದನಗಳನ್ನು ಮೇಯಿಸ್ಕೊಂಡು ಬರ್ತಾ ಇದ್ದಾಗ ಕೃಷ್ಣನನ್ನೇ ದಿಟ್ಟಿಸ್ತಾ ನೋಡ್ತಾ ಇದ್ರಂತೆ ಗೋಪಿಕಾ ಸ್ತ್ರೀಯರು. ಆದ್ರೆ ನೋಡ್ಬೇಕಾದ್ರೆ ಅವರ ರಪ್ಪೆ ಮಿಟ್ಕತ್ತಲ್ಲ, ಮಿಟ್ಕಿದ ಕೂಡಲೇ ಒಂದು ಸೆಕೆಂಡಿನ ಎಷ್ಟೋ ಒಂದು ಭಾಗ ಕೃಷ್ಣನ ದರ್ಶನ ಮರೆಯಾಗತ್ತೆ. ಅವಾಗ ಅವ್ರು ಹೇಳ್ಕೊಳ್ತಾರಂತೆ, ಜಡ ಉದೀಕ್ಷತಾಂ ಪದ್ಮಕೃದೃಶಾಂ. ಅಲ್ಲ, ನಾವು ಕೃಷ್ಣನನ್ನು ನೋಡ್ತಾ ಇರಬೇಕಾದ್ರೆ ಅಂಥ ಸಂದರ್ಭದಲ್ಲೂ ನಮ್ಮ ರಪ್ಪೆ ಮಿಟುಕುವಾಗ ಮಾಡಿದಾನಲ್ಲ ಈ ಬ್ರಹ್ಮ, ಎಂಥ ಒಬ್ಬ ಜಡ, ಎಂಥ ಒಬ್ಬ ದಡ್ಡ, ಅವನಿಗೆ ಎಲ್ಲಿ ರಪ್ಪೆ ಮಿಟುಕಿಸ್ಬೇಕು ಎಲ್ಲಿ ಮಾಡಬೇಕು ಅನ್ನೋ ತಿಳುವಳಿಕೆ ಬೇಡವಾ? ಎಂಥ ಇವನೊಬ್ಬ ಈ ಬ್ರಹ್ಮನಿಗೆ ಏನು ತಿಳುವಳಿಕೆನೇ ಇಲ್ಲ ಕಾಣುತ್ತೆ ಅಂತ. ಇದು ಒಂದು ಶೈಲಿ ನಮ್ಮ ಕವಿಗಳದ್ದು. ಹಾಗಾಗ್ಬಿಟ್ಟು ಬ್ರಹ್ಮನನ್ನು ಬೈತಾ ಇದ್ದಾಳೆ ಅಂದರೆ ತನ್ನ ಹಣೆ ಬರಹದ ಬಗ್ಗೆ ಹೇಳ್ಕೋತಾ ಇದ್ದಾಳೆ. ಹಾಗೆ ಮುಂದುವರಿತಾ ಅವಳಿಗೆ ಅನ್ನಿಸ್ತಾ ಇದೆ, ಈ ಅರ್ಜುನ ಯಾರಿವನು?
ವಿಕಳಮತಿಯ ಮೇಣಿವನ ಪುಂಸಕನೋ ಜಡನೋ ಶ್ರೋತ್ರಿಯನೋ ಬಾಧಕನೋ ಖಳನೋ ಖೂಳನೋ ಮಾನವ ವಿಕಾರವಿದೋ ವಿಕಟ ತಪಸ್ಸಿನ ದೇವದೈತ್ಯರ ಮಕುಟವಾಂತುದು ವಾಮಪಾದವನು ಅಕಟ ಕೆಟ್ಟೆನಲಾಯನುತ ಕರಗಿದಳು ನಳಿನಾಕ್ಷಿ.
ಅರ್ಜುನನ್ನ ನೋಡ್ತಾ ಅವಳಿಗೆ ಅನ್ನಿಸ್ತಾ ಇದೆ, ಇವನಿಗೆ ಮತಿಭ್ರಂಶವಾಗಿದೆಯಾ, ಹುಚ್ಚನ ಇವನು, ಇವನಿಗಿಷ್ಟು ಗೊತ್ತಾಗುತ್ತಾ ಇಲ್ವಲ್ಲ, ಇವನೊಬ್ಬ ಹುಚ್ಚನ, ಅಥವಾ ನಿಜವಾಗಿ ಇವನಿಗೆ ಪುರುಷತ್ವ ಅನ್ನೋದೇ ಇಲ್ವೋ, ಇವನು ನಪುಂಸಕನೋ, ಇವನಲ್ಲಿ ಇಂಥ ಸುಂದರಿಯನ್ನು ನೋಡಿದಾಗ ಯಾವ ಭಾವವೂ ಬರ್ತಾ ಇಲ್ಲ ಅಂತಂದ್ರೆ ಇವನೊಬ್ಬ ನಪುಂಸಕನಿರ್ಬೇಕಾ, ಅಥವಾ ದಡ್ಡನೋ, ತಿಳುವಳಿಕೆಯೇ ಇಲ್ಲದೆ ಇದ್ದವನೋ, ಶ್ರೋತ್ರಿಯನೋ ಅಂತ. ಇಲ್ಲೇ ಇದೊಂದು ಶಬ್ದ ಇದೆಯಲ್ಲ, ಕವಿ ಬಹಳ ಉದ್ದೇಶಪೂರ್ವಕವಾಗಿ ಹೇಳಿರೋದು. ಯಾಕೆಂದ್ರೆ ಮುಂದಕ್ಕೆ ಬಾಧಕನೋ, ಬರೀ ನಾಲಾಯಕಗಳನ್ನೇ ಹೇಳ್ತಾ ಇದ್ದಾನೆ, ಇನ್ನೊಬ್ಬರಿಗೆ ತೊಂದರೆ ಕೊಡೋವನೋ, ಖಳನೋ ಅಂದ್ರೆ ದುಷ್ಟನೋ, ಅಥವಾ ಕೂಳನೋ ಅಂತಂದ್ರೆ ಒಬ್ಬ ಕ್ಷುದ್ರವಾದಂತಹ ಮನುಷ್ಯನೋ, ಅಥವಾ ಇದು ಮಾನವ ವಿಕಾರವೋ, ಇಂಥ ಒಂದು ಅದ್ಭುತವಾದಂತಹ ಸುಂದರಿಯರನ್ನ, ದೇವತಾ ಸ್ತ್ರೀಯರನ್ನು ನೋಡಿದಾಗ ಹೀಗೆ ಹುಚ್ಚುಚ್ಚಾಗಿ ಮಾಡೋದು ಇದು ಮನುಷ್ಯರಲ್ಲಾಗುವ ವಿಕಾರ, ಇದೆಲ್ಲ ದೋಷದ ಇದು. ಮಧ್ಯೆ ಶ್ರೋತ್ರಿಯನು ಅಂತ ಹಾಕಿದ್ದಾನೆ ಕವಿ, ಇದು ಉದ್ದೇಶಪೂರ್ವಕವಾಗಿ. ಅಂದ್ರೆ ಶ್ರೋತ್ರಿಯರಿಗೆ ಬಹಳ ನಿಯಮ, ಅವರಿಗೆ ಇಂಥ ಹೊತ್ತ ಅಮಾವಾಸ್ಯೆ ದಿವಸ ಇವತ್ತು ಸ್ತ್ರೀ ಸಂಘಕ್ಕೆ ನಿಷೇಧ, ಇವತ್ತು ವೈಧೃತಿ ನಿಷೇಧ, ವೈತಿಪಾತ ನಿಷೇಧ, ಏಕಾದಶಿ ನಿಷೇಧ, ರಾತ್ರಿಯ ಪ್ರಥಮ ಯಾಮ ಮಾತ್ರ ಪ್ರಶಸ್ತ, ದ್ವಿತೀಯ ಯಾಮ ಬಂದರೆ ಅಪ್ರಶಸ್ತ, ಬೆಳಗಿನ ಜಾವ ಅಪ್ರಶಸ್ತ, ಹೀಗೆ ಅವರಿಗೆ ಶ್ರೋತ್ರಿಯರಿಗೆ ತುಂಬ ನಿಯಮ ಇದೆ. ಇವನೇನಾರು ಶ್ರೋತ್ರಿಯನು ಅಂತ ಈ ಗಂಟೆ ಎಷ್ಟು, ಅರ್ಧ ರಾತ್ರಿ, ಅರ್ಧ ರಾತ್ರಿಲಿ ಹೀಗೆ ಬಂದಿದ್ದಾಳ ಅಂದರೆ ಅಯ್ಯೋಯ್ಯೋ ಇದು ಬಹಳ ನಿಷಿದ್ಧ ಕಾಲಪ್ಪ ಅಂತ ಹೇಳ್ಬಿಟ್ಟು ಆ ಶ್ರೋತ್ರಿಯ ಸ್ವಭಾವ ಇವನಿಗೆ ಅಂತ ಒಂದು ತಮಾಷೆಯಾಗಿ ಕವಿ ಹಾಸ್ಯಕ್ಕೋಸ್ಕರವಾಗಿ ಇಲ್ಲಿ ಹೇಳ್ತಾ ಇದ್ದಾನೆ. ಅಲ್ಲ, ಎಂಥೆಂಥ ತಪಸ್ವಿಗಳು, ಕಠಿಣವಾದಂಥ ತಪಸ್ಸನ್ನು ಮಾಡಿರುವಂಥವ್ರು, ಮತ್ತೆ ದೇವತೆಗಳು, ಮಹಾಮಹಾ ದೈತ್ಯರು, ಅಂಥವರು ಕೂಡ ನನ್ನ ಬಳಿಗೆ ಬಂದು ತಲೆ ತಗ್ಗಿಸಿದ್ದಾರೆ ಹೊರತು ಹೇಳ್ತಾ ಇದ್ದಾಳೆ ಮುಕುಟವಾಂತದು ವಾಮಪಾದವನು ಅಂತ. ಅವರು ಕಿರೀಟ ಹಾಕೊಳ್ಳೋದೇ ತಲೆಗೊಂದು ಗೌರವಕ್ಕೋಸ್ಕರವಾಗಿ. ಅಂಥ ಕಿರೀಟದ ಸಹಿತವಾದ ತಲೆಯನ್ನ ಬಂದು ನನ್ನ ಎಡಗಾಲು ಮುಂದಿಡಬೇಕು, ಬಲಗಾಲಿಗೆ ಮುಂದೆ ಕಿರೀಟ ತೆಗ್ಸೋದಕ್ಕೂ ಅವ್ರ ಯೋಗ್ಯತೆ ಇಲ್ಲ. ಬಲಗಾಲು ಅಂದ್ರೆ ಸ್ವಲ್ಪ ಹೆಚ್ಚು ತಾನೆ, ದೊಡ್ಡದು ತಾನೆ. ಆದ್ರಿಂದ ನನ್ನ ಎಡಗಾಲಿಗೂ ಅವರು ಸಮಾನರಲ್ಲ, ಅವರ ಕಿರೀಟದ ಸಮೇತವಾಗಿ ನನ್ನ ಮುಂದೆ ತಲೆ ತಗ್ಗಿಸ್ತಾರೆ. ಅಂಥದ್ರಲ್ಲಿ ಈ ಅರ್ಜುನ ನನ್ನ ಜೊತೆಯಲ್ಲಿ ಹೀಗೆ ಮಾತಾಡ್ತಾ ಇದ್ದಾನಲ್ಲಪ್ಪ, ಅಯ್ಯೋ ಕೆಟ್ಟೆ, ನಾನು ಇಲ್ಲಿ ಬಂದುಬಿಟ್ಟು ಅಂತ ಹೇಳ್ಬಿಟ್ಟು ದ್ರೌಪ ಇವಳು ಊರ್ವಶಿ ಮರುಗುತ್ತಾ ಇದ್ದಾಳೆ.